ಸನಾತನ ಕಾಲದ ಧರ್ಮ, ಪರಂಪರೆ, ಇತಿಹಾಸ, ಭಾರತ ದೇಶದ ಹಿಂದುತ್ವದ ಒಂದು ನಾಂದಿ ಅಂತಕ್ಕಂಥ ಮಾತನ್ನು ಪ್ರತಿಯೊಂದು ಹಿಂದೂಗಳ ಮನೆಯಲ್ಲೂ ಕೂಡ ಮಾತನಾಡ್ತಕ್ಕಂಥ ಒಂದು ಪದ್ಧತಿಯ ಆಧಾರದ ಮೇಲೆ ಏನು ನಮ್ಮ ಕನಸಿನ ಕೂಸಾಗಿರ್ತಕ್ಕಂಥ ಅಯೋಧ್ಯೆಯಲ್ಲಿ ಸುಮಾರು 500 ವರ್ಷಗಳ ಒಂದು ಇತಿಹಾಸದ ಶ್ರೀರಾಮಚಂದ್ರನ ಒಂದು ದೇವಸ್ಥಾನ ಅಲ್ಲಿ ಆಗಬೇಕು ಅಂತಕ್ಕಂಥ ಹಿರಿಯರ ಪ್ರತಿಪಾದನೆ ಇತ್ತು. ಅದನ್ನು ಈಗ ತಾನೇ ನಾವು ಆ ಚಿಕ್ಕ ಮಗು ಹಾಡಿನ ಮೂಲಕ ಶ್ರೀರಾಮಚಂದ್ರನ ದರ್ಶನವನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ತೊಡಸ್ಕೊಂಡಿರ್ತಕ್ಕಂಥದ್ದಕ್ಕೆ ಇಡೀ ಭಾರತ ದೇಶವೇ ಶ್ಲಾಘನೀಯ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಇಂಥ ಒಂದು ಸಂದರ್ಭದಲ್ಲಿ ಅದಕ್ಕೆ ಪೂರಕವಾಗಿ ಆ ಚಿಕ್ಕ ಮಗು ಶ್ರೀರಾಮಚಂದ್ರನ ಬಗ್ಗೆ ಹಾಡಿರ್ತಕ್ಕಂಥ ಒಂದು ಹಾಡು ಮತ್ತು ನಮ್ಮ ಬೆಳ್ಳಿಚುಕ್ಕಿ ವೀರೇಂದ್ರ ಅವರು ಹಾಗೂ ಸಹೋದರಿ ಏನು ಅವ್ರ ಹೆಸರು? ಮೇಡಮ್ ಹೆಸರು? ಸುಮಿತ್ರಾ ಅವರು, ಸುನೀತಾ ಅವರು. ಬಂಧುಗಳು, ಯಾವುದೇ ಆಗಲಿ ಒಂದು ಪ್ರಾರಂಭ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅದಕ್ಕೊಂದು ಐತಿಹಾಸಿಕ ಒಂದು ನಿರ್ಣಯ ಖಂಡಿತವಾಗಿ ಕೂಡ ಬೇಕಾಗುತ್ತೆ. ಆ ದೃಷ್ಟಿಯಿಂದ ಅಯೋಧ್ಯೆಯ ಶ್ರೀರಾಮಚಂದ್ರನ ಒಂದು ವ್ಯವಸ್ಥೆಯನ್ನು ತೊಡಸ್ಕೊಂಡು ಇವತ್ತು ಪ್ರಾರಂಭ ಮಾಡಿರ್ತಕ್ಕಂಥ ಹಾಡು ತುಂಬ ಸುಂದರವಾಗಿ ಮೂಡಿಬಂದಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಅವರಿಗೆ ಧನ್ಯರಾಗೋಣ ಅಂತಕ್ಕಂಥ ಮಾತನಾಡ್ತಾ, ಇದು ಇಡೀ ಕೇವಲ ಬೆಂಗಳೂರು ಮಾತ್ರ ಅಲ್ಲ, ಕರ್ನಾಟಕ ಮಾತ್ರ ಅಲ್ಲ, ಭಾರತ ದೇಶಕ್ಕೆ ಒಂದು ಕೀರ್ತಿ ಪತಾಕೆ ಆಗಲಿ ಅಂತಕ್ಕಂಥ ಒಂದು ಆಶಯದ ನುಡಿಯನ್ನು ಆಡ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಡಿಸೆಂಬರಲ್ಲಿ UP ಸರ್ಕಾರ ಮತ್ತು ನಮ್ಮ ಬೆಂಗಳೂರಿನ ಕೆಲವು ಮಠಗಳು ಈ ರಾಮನ ಕುರಿತಾಗಿ ಒಂದು ಆಡಿಯೋ ಆಲ್ಬಮ್ ಸಾಂಗ್ನ ಮಾಡಿಕೊಡಿ ಅಂತೇಳಿ ಕೇಳ್ಕೊಂಡಿದ್ರು. ಅದನ್ನು ಮೇಡಮ್ ಅವರು ಅದನ್ನು ಮಾತಾಡಿ, ಸರ್ ಈ ಥರದೊಂದು ಅವಕಾಶ ಬಂದಿದೆ, ದಯವಿಟ್ಟು ಒಂದು ಸಾಹಿತ್ಯ ಬರೆದು ಒಂದು ನನ್ನ ಮಗಳಿಗೋಸ್ಕರ ಒಂದು ಈ ಥರದೊಂದು ದೃಶ್ಯ ಮಾಧ್ಯಮದಲ್ಲಿ ಏನಾದ್ರು ಮಾಡೋಣ ಸರ್ ಅಂತ ಅಂದರು. ಸೊ ಅವಾಗ ಮೂಡಿದ್ದೇನೆ ಈ ರಾಮನ ಗೀತೆ. ಅದು ಆಗಿ ಸುಮಾರು ಒಂದು 3 ತಿಂಗಳಾಗಿದೆ ಇದು ಚಿತ್ರೀಕರಣ ಆಗಿ. ತುಂಬ ಅರ್ಜೆಂಟಲ್ಲಿ ಮಾಡಿದ್ವಿ, ಅದು ಸ್ವಲ್ಪ ಪೋಸ್ಟ್ಪೋನ್ ಆಯಿತು. ಅದೇ ಈ ಅಯೋಧ್ಯೆ, ಇದು ನಮ್ಮ ಪ್ರಯಾಗದ ಕುಂಭಮೇಳ ಇದರಿಂದಾಗಿ ಪೋಸ್ಟ್ಪೋನ್ ಆಗಿದೆ. ಈಗ ಇನ್ನೇನು ನಿನ್ನೆ ಮೊನ್ನೆ ರಿಸಲ್ಟ್ ಅನೌನ್ಸ್ ಆಗಬೇಕಾಗಿತ್ತು, ಇನ್ನೊಂದು ವಾರದಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಕಳೆದ ಒಂದು ವಾರದಿಂದ ಸರ್ ಇದೇ 3 ನಿಮಿಷಕ್ಕೆ ಮಾತ್ರ ಸಾಂಗ್ ಮಾಡಿದ್ದೀವಿ, ಒಂದು ರಾಮನ ಬಗ್ಗೆ ಏನಾದ್ರು ಹೇಳಿ ಅಥವಾ ಆ ದೇವಸ್ಥಾನದ ಬಗ್ಗೆ ಏನಾದ್ರು ಹೇಳಿ, ಅದಕ್ಕೊಂದು ಬ್ಯಾಕ್ ವಾಯ್ಸ್ ಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಏನಾದ್ರು ಮಾಡಿ ಸರ್ ಅಂತ ಹೇಳಿದ್ರು. ಅದು ತುಂಬ ತರಾತುರಿನಲ್ಲಿ ನಾನು ಬರ್ದಿದ್ದೀನಿ. ಬರೆದು ಅದಕ್ಕೊಂದು ನಾನೇ ವಾಯ್ಸನ್ನು ಕೂಡ, <laughs> ಬ್ಯಾಕ್ ವಾಯ್ಸ್ ಕೂಡ ಅದು ನಂದೇನೆ. ಸೊ that ಎರಡರ ಒಂದು ಈ ಒಂದು ಪ್ರಾಜೆಕ್ಟ್ನಲ್ಲಿ ಭಾಳ ಆಸಕ್ತಿ ವಹಿಸಿ ಮೇಡಮ್ ಅವರು, ಸುಮಿತಾ ಮೇಡಮ್ ಅವರು ಮತ್ತು ಪ್ರವೀಣ ಭಾನು ಅವರು ತುಂಬ ಆಸಕ್ತಿ ವಹಿಸಿ ಮಗಳಿಗೋಸ್ಕರ ಏನೋ ಒಂದು ಮಾಡಬೇಕು, ಏನೋ ಒಂದು ಮಾಡಬೇಕು ಅಂತೇಳಿ ಇತ್ತೀಚೆಗಷ್ಟೇ ನಮ್ಮ ರವೀಂದ್ರ ವೇಂಶಿ ಅವರು ನಿರ್ದೇಶನ ಮಾಡಿದಂತಹ ಟೇಕ್ವಾಂಡೋ ಗರ್ಲ್ ಕೂಡ ಸಿನಿಮಾ ಕಳೆದ ವರ್ಷ ಬಿಡುಗಡೆ ಆಯಿತು. ಸೊ ಇವಾಗ ಇದೊಂದು ಪ್ರಾಜೆಕ್ಟನ್ನು ಮಾಡಿದ್ದೀವಿ. ಈಗಾಗಲೇ ಬೇರೆ ಬೇರೆ ರಾಜ್ಯದವರು ಬೇರೆ ಬೇರೆ ಭಾಷೆಗಳಿಗೆ ಈ ಹಾಡನ್ನು ಕೇಳ್ತಾ ಇದ್ದಾರೆ. ನಮಗೆ ತುಂಬ ಖುಷಿ ಕೊಟ್ಟಂಥ ವಿಚಾರ ಯಾವುದು ಅಂದರೆ ಅದು ನಮಗೆ ನಾವು ಕನ್ನಡದ ನೆಲದಲ್ಲಿ ಕನ್ನಡದ ಭಾಷೆಯಲ್ಲಿ ನಾನು ಹಾಡನ್ನು ಬರೆದು ಅದನ್ನು ಚಿತ್ರೀಕರಣ ಮಾಡುವಂಥ ಕಾಲದಲ್ಲಿ ಅದು ಮಾಡಿ ಮತ್ತು ಕೆಲವೊಂದು ಭಾಗಕ್ಕೆಲ್ಲ ಅವ್ರು ಕಳಿಸಿದ್ರು, ಮರಾಠಿ, ಭೋಜ್ಪುರಿ, ಆಮೇಲೆ ಹಿಂದಿ ಇದಕ್ಕೆಲ್ಲ ಕಳಿಸಿದ್ರು ಮೇಡಮ್ಮು. ಅವಾಗ ಅವರು ಇದನ್ನು ತುಂಬ ಚೆನ್ನಾಗಿದೆ, ಟ್ಯೂನ್ ಚೆನ್ನಾಗಿದೆ, ಹಾಡಿರೋ ರೀತಿ ಚೆನ್ನಾಗಿದೆ, ಅದನ್ನು ನಮ್ಮ ಭಾಷೆಗಳಲ್ಲಿ ಮಾಡಿಕೊಡಿ ಅಂತ ಈಗಾಗಲೇ ಅದಕ್ಕೊಂದು ಆಫರ್ ಬಂದು ಫಸ್ಟು ಮರಾಠಿಲಿ ಬಂದಿದೆ, ಅದು ನೆಕ್ಸ್ಟ್ ಮರಾಠಿಲಿ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಧ್ವನಿಗೂಡಿಸಿರ್ತಕ್ಕಂಥದ್ದು ಮಾನಸ ಹೊಳ್ಳ ಅಂತ ಹೇಳಿ ಇವರು ಭಾಳಷ್ಟು ಸಿನಿಮಾಗಳಲ್ಲಿ ಸಾಕಷ್ಟು ನೂರಾರು ಗೀತೆಗಳನ್ನು ಹಾಡಿದ್ದಾರೆ. ಹಾಗೆಯೇ ಇದಕ್ಕೆ ಸಂಗೀತವನ್ನು ಒದಗಿಸಿರ್ತಕ್ಕಂಥವ್ರು ಶಿವಸತ್ಯ ಅವರು. ಇದರ ಕ್ಯಾಮ್ರಾಮನ್ ಗಗನ್ ಅವ್ರು ಕೆಲಸ ಮಾಡಿದರು. ಹಾಗೆ ಎಡಿಟರ್ ವಿಭಾಗದಲ್ಲಿ ಒಂದಿಬ್ಬರು ಕೆಲಸ ಮಾಡಿದ್ರು, ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಟ್ರು. ನಮ್ಮ ಅನಿಲ್ ಆಗಿರ್ಬೋದು ಮತ್ತು ಬೇರೆ ಬೇರೆ ಗ್ರಾಫಿಕ್ಸ್ಗಳನ್ನ ಮಾಡಿರ್ತಕ್ಕಂಥ ಹುಡುಗರು ತುಂಬ ಕೆಲಸ ಮಾಡಿದ್ದಾರೆ. ಮೇಕಪ್ಪು ನಮ್ಮ ಮಗಳೇ ಮಾಡಿರೋದು, ರೇಷ್ಮಾ ಬೆಳ್ಳಿದೀಪ ಅಂತೇಳಿ ಅವಳೇ ಮಾಡಿದ ಮೇಕಪ್ಪು ಮತ್ತು ಆ ಕಾಸ್ಟ್ಯೂಮ್ ಡಿಸೈನಿಂಗ್ ಅವಳೇ ಮಾಡಿರೋದು. ಒಟ್ಟಿನಲ್ಲಿ ಯಾವುದೋ ಒಂದು ಹೊಸ ಹೊಸ ಪ್ರಾಜೆಕ್ಟ್ಗಳನ್ನ ಸುಮಿತಾ ಮೇಡಮ್ ಅವರಾಗಲಿ, ಅವರ ಕುಟುಂಬ ಪ್ರವೀಣ ಭಾನು ಅವರಾಗಲಿ ಮಾಡ್ತಾನೆ ಇರ್ತಾರೆ. ಅವರು ಹೊರ ದೇಶದಲ್ಲಿ ಇರ್ತಕ್ಕಂಥದ್ದು, ಆದರೂ ಮಗಳನ್ನ ಇಷ್ಟು ಮಟ್ಟದಲ್ಲಿ ಬೆಳೆಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಏನಾದ್ರು ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಿ ಮಾಧ್ಯಮದ ಸ್ನೇಹಿತರು. ನಾವು ಯಾವಾಗಲೂ ಮಾಧ್ಯಮದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ, ನನ್ಗೆ ಗೊತ್ತಿರೋಷ್ಟು ಹೇಳಿದ್ದೀನಿ. ಶಿವನ್ ಹೇಳ್ತಿದ್ದಾನೆ ಇಲ್ಲಿ, ಎಸ್ಕಾಟ್ ಹೇಳ್ತಿದ್ದಾನೆ. ಸೊ that ಎಲ್ಲ ಒಟ್ಟೊಟ್ಟಿಗೆ ನಾವೆಲ್ಲ ಕೆಲಸ ಮಾಡುವಂಥವ್ರು ಮಾಧ್ಯಮದಲ್ಲಿ, ಸಾರಿ ಸಿನಿಮಾ ಧಾರಾವಾಹಿಗಳಲ್ಲಿ. ಈಗ ಈ ಥರದ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ.
ಇಲ್ಲ, ಅವರು ಸಾಂಗ್ ಕೊಟ್ರಲ್ಲ ಸಾಂಗ್, ಈಗ ಅವ್ರಿಗೆ ಏನು ಸಾಂಗ್ ಕೇಳಿದ್ಮೇಲೆ ಅವ್ರ ರೆಸ್ಪಾನ್ಸ್ ಏನು?
ಹಾಂ, ಯಾರ್ದು?
ಇದು UP ಸರ್ಕಾರದ ಮತ್ತು ಇದು ಮಠದ.
ಅವ್ರು ತುಂಬ ಖುಷಿಯಾಗಿದೆ. ನಿನ್ನೆ ಕರೆದು ಪೇಜಾವರ ಶ್ರೀಗಳು ಮಠಕ್ಕೆ ಕರೆದು ಮಗಳನ್ನ ಕರೆದು ಸನ್ಮಾನ ಮಾಡಿ ಕಳಿಸಿದ್ದಾರೆ. ರಾತ್ರಿ 9:30ನಲ್ಲಿ ಅದು ಎಲ್ಲ ಎಕ್ಸಾಮ್ ಎಲ್ಲ ನಡೀತಾ ಇದೆ, ಸಂಸ್ಕೃತ ಎಕ್ಸಾಮ್ ನಡೀತಾ ಇದೆ. ಅವರು ಕೂಡ ಇವತ್ತು ಬರಬೇಕಾಗಿತ್ತು. ಅವ್ರಿಗೇನಾಗಿದೆ ಅಂದ್ರೆ ಅವ್ರ ಗುರುಗಳು ಅಲ್ಲೇ ಇರಬೇಕಾಗಿದೆ ಇರೋದ್ರಿಂದ ಮಠದಲ್ಲಿ, ಬೆಂಗಳೂರಿನ ನಮ್ಮ ವಿದ್ಯಾಪೀಠ ಸರ್ಕಲ್ ಇರುವಂಥ ಮಠದಲ್ಲೇ ನಿನ್ನೆ ರಾತ್ರಿ ಕರೆದು ಇಬ್ಬರು ಹೆಣ್ಮಕ್ಳನ್ನ ಕರೆದು ಸನ್ಮಾನ ಕೂಡ ಮಾಡಿದ್ದಾರೆ. ಸೊ ನನ್ನ ಕೂಡ ಕರೆದು, ನಾನು ಹೋಗಕ್ಕೆ ಆಗಿಲ್ಲ ಅಷ್ಟೇನೆ. ಕರೆದು ಭಾಳ ವಿಶೇಷವಾಗಿ ಇಡೀ ಸಾಂಗನ್ನು ನೋಡಿ ಭಾಳ ದೊಡ್ಡ ಮಟ್ಟದಲ್ಲಿ ಇದು ಹೆಸರಾಗತ್ತೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಮಗಂತೂ ಹೆಮ್ಮೆ ಆಗಿದೆ ಅಂತ ಹೇಳಿದ್ದಾರೆ. UP ಸರ್ಕಾರದಲ್ಲೂ ಕೂಡ ಅವರು ಆ್ಯಕ್ಚುಲಿ ರಾಮ ಇದು ಜನವರಿ 22ನೇ ತಾರೀಕಿಗೆ ಅಲ್ಲಿ ಬಿಡುಗಡೆ ಆಗಬೇಕಾಗಿತ್ತು, ಅಲ್ಲಿ ಅಯೋಧ್ಯದಲ್ಲಿ ಬಿಡುಗಡೆ ಆಗಬೇಕಾಗಿತ್ತು. ಅದೇ ಈಗ ಪ್ರಯಾಗದ್ದಾಗಿರೋದ್ರಿಂದ ಪೋಸ್ಟ್ಪೋನ್ ಆಗಿದೆ. ಅದು ಒಂದು ವರ್ಷದ ಕಾರ್ಯಕ್ರಮ ಕೂಡ ಇನ್ನೂ ಆಗಿಲ್ಲ. ಅಲ್ಲಿ ಅಯೋಧ್ಯೆ ರಾಮ ಮಂದಿರದ ಒಂದು ವರ್ಷದ ಸೆರೆಮನಿ ಕೂಡ ಇನ್ನೂ ಆಗಿಲ್ಲ. ಅದು ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮಗೆ ವಿಶೇಷ ಆಹ್ವಾನಿತರಾಗಿ ನಮ್ಮ ಈ ಸಾಂಗನ್ನ ಮಾಡಿರ್ತಕ್ಕಂಥ ಟೀಮ್ನ ಕೂಡ ಕರೀತಾರೆ.
ಈ ಒಂದು ಕನ್ನಡ ಭಾಷೆ ಮಾತ್ರ, ಬೇರೆ ಬೇರೆ ಭಾಷೆಗಳು ಎಲ್ಲ?
ಈಗ ಕೇಳಿದ್ದಾರೆ. ಈಗ ಅದಕ್ಕೆ ತುಂಬಾ ತುರ್ತಾಗಿ ನಾವು ಮರಾಠಿ ಮತ್ತು ಹಿಂದಿಗೆ ಮಾಡೋಕ್ಕೆ ಪ್ಲಾನ್ ಮಾಡ್ತಾ ಇದ್ದೀವಿ.
ಇದು ಯಾವ ಯೂಟ್ಯೂಬ್ ಚಾನಲ್?
ಯೂಟ್ಯೂಬ್ ಚಾನಲ್ಗೆ ಇವತ್ತು ರಾತ್ರಿನೇ ಲೋಡ್ ಆಗುತ್ತೆ.
ಯಾವುದು?
ಋತುಸ್ಪರ್ಶ ಅಂತ ಅವಳದೇ ಇದೆ, ಅವಳೇ ಮಗಳ ಹೆಸರಲ್ಲೇ ಇದೆ. ಹಾಗಾಗಿ ಅವ್ರು ಅದರಲ್ಲೇ ಮಾಡ್ತಿದ್ದಾರೆ, ಕೆಲವೊಂದೆಲ್ಲ ಹಾಕೊಳ್ತಾ ಇದ್ದಾರೆ. ಕಳೆದ ಒಂದು 6-7 ತಿಂಗಳಲ್ಲಿ ಒಂದು ಸಣ್ಣದೊಂದು ಒಂದು ಬಿಟ್ ಥರ ಏನೋ ಮಾಡಿದ್ವಿ ನಾವು. ಸುಮಾರು 1.5ರಿಂದ 1.75 ಲಕ್ಷ ಜನ ಅದರ ವ್ಯೂ ನೋಡಿದ್ದಾರೆ ಅವಳದು, ಇಡೀ ಅವಳದೊಂದು ಪ್ರೋಗ್ರಾಮ್ನ. ಗಣಪತಿಯನ್ನ ನೀರಿಗೆ ಬಿಡೋದು ಬಿಡ್ತಾ ಇದ್ದಾರೆ, ಅದಕ್ಕೆ ದೇವಾನು ದೇವತೆಗಳು ಬಂದು ಹೇಳಿದ್ರೆ ಹೆಂಗಿರುತ್ತೆ, ಅದೊಂದು ಧಾರ್ಮಿಕ ಹಬ್ಬವನ್ನು ನೀವು ಹೆಂಗೆ ಆಚರಣೆ ಮಾಡ್ತಾ ಇದ್ದೀರಾ, ಕಲುಷಿತವಾಗಿ ನೀರನ್ನ ಮಾಡ್ತಾ ಇದ್ದೀರಾ, ನೀರನ್ನ ಹಾಳು ಮಾಡ್ತಾ ಇದ್ದೀರಾ, ಬಣ್ಣಗಳಿಂದ ಬಣ್ಣ ಮಿಶ್ರಿತ ಇದರಿಂದ ಎಲ್ಲ ಇದೆಲ್ಲ ಆಗ್ತಿದೆ ಅಂತ ಆ ಥರದೊಂದು ಪೋರ್ಟ್ರೇಟ್ ನಾನೇ ಬರ್ದಿದ್ದೆ ಅದನ್ನ ಸಬ್ಜೆಕ್ಟನ್ನು. ಅದನ್ನ ಮಾಮೂಲಿ ಜನರು ಹೇಳಿದ್ರೆ ಅದು ಜನ ತಗೊಳ್ಳೋದಿಲ್ಲ. ಅದಕ್ಕೆ ನಾವೇನ್ ಮಾಡಿದ್ವಿ, 9 ನವ ದುರ್ಗಿಯರು ಬಂದು ನವ ಇದು ಹೆಣ್ಣು ದೇವರುಗಳು ಬಂದಾಗ ಯಾವುದೇ ಥರ ಒಂದೊಂದು ಕ್ಯಾರೆಕ್ಟರ್ ಬಂದು ಹೇಳುತ್ತೆ ಅಂತ ಅದನ್ನು ಮಾಡಿದ್ವಿ. ಅದು ತುಂಬಾ ದೊಡ್ಡ ಮಟ್ಟದ ಹಿಟ್ ಆಯ್ತು. ಅದು ತುಂಬಾ ಅಂದ್ರೆ ತುಂಬಾ ದೊಡ್ಡ ಲೆವೆಲಲ್ಲಿ ಎಷ್ಟೋ ಬೇರೆ ಬೇರೆ ಭಾಗಗಳಿಂದ ಅವಳದು ಸ್ಕ್ಯಾನರ್ಗೆಲ್ಲ ದುಡ್ಡೆಲ್ಲ ಹಾಕಿದ್ದಾರೆ ಸುಮಾರು ಜನ, ಆ ಥರದ್ದೆಲ್ಲ ಆಯ್ತು ಅವಳದು. ಅದರ ಇನ್ನೊಂದು ಪ್ರಯತ್ನವೇ ಈ ರಾಮಂದು. ಅಂದ್ರೆ ಇದು ಕಾಂಪಿಟೇಷನ್ ಅಂತಲೇ ಕೊಟ್ಟಿದ್ರು ನಮಗೆ. ಕಾಂಪಿಟೇಷನ್ಗೆ ಅದೇ ಸಾಹಿತ್ಯ ಬರೆದು ಹೊಸದಾಗೆ ಮಾಡಬೇಕು, ಯಾವುದೋ ಹಳೇದನ್ನ ತೆಗೆದು ಶೂಟ್ ಮಾಡೋದಾಗ್ಲಿ ಅಥವಾ ಇನ್ಯಾವುದನ್ನು ಕಾಪಿ ಮಾಡೋದಾಗ್ಲಿ ಮಾಡಕೂಡ್ದು ಅಂತ ಹೇಳಿದ್ರು. ಹಾಗಾಗಿ ಹೊಸದಾಗಿ ಹಾಡನ್ನು ಬರೆದು ಒಂದೇ ದಿನದಲ್ಲಿ ಅದು ಅವಳಿಗೆ ಎಕ್ಸಾಮ್ ಬೇರೆ ಆ ದಿನ, ಸುಮಾರು 11:30ಗೆ 12 ಗಂಟೆಗೆ ಬಂದಿದ್ದು ಮಧ್ಯಾಹ್ನ ಮಗಳೋಳು ಬಂದು ಅವಾಗ ಮೇಕಪ್ ಮಾಡಿಸಿ ಅವಾಗ ಶೂಟ್ ಮಾಡಿರೋದು. ಬರೀ 7 ಗಂಟೆಯಲ್ಲಿ, ಸುಮಾರು ಒಂದು 7 ಗಂಟೆ ಒಳಗಡೆ ಶೂಟಿಂಗ್ ಮುಗಿಸಿದೀವಿ ಅದನ್ನು. 2 ದೇವಸ್ಥಾನ ಶೂಟ್ ಮಾಡೋದು, ಒಂದು ಜಯನಗರ, ಅಲ್ಲಿಂದ ರಾಜಾಜಿನಗರ ರಾಮ ಮಂದಿರದ ಸ್ಟ್ಯಾಚು ಇದೆ, ಅಲ್ಲಿಗೆ ಶಿಫ್ಟ್ ಆಗಬೇಕು. ಸೊ ಅಷ್ಟರಲ್ಲಿ ತುಂಬ ಸ್ಟೈನ್ ಕೊಟ್ಟು ಆ ಹುಡುಗಿ ಹತ್ರ ನಾನು ಕೆಲಸ ಮಾಡಿಸಿರೋದು. ಅದು ತುಂಬ ತರತುರಿ ಅದು ಬೇಗ ಶೂಟಿಂಗ್ ಆಗಿದೆ. 2-3 ದಿನ ಮಾಡಿಲ್ಲ, ಅದು ಮಾಡಿದ ಕೇವಲ ಒಂದೇ ದಿನ. ತುಂಬ ಚೆನ್ನಾಗೂ ಸಪೋರ್ಟ್ ಮಾಡಿಲ್ಲ ಮಗಳು, ಭಾಳ ತುಂಬ ಆ್ಯಕ್ಟಿವ್ ಅವಳು, ಹಾಗಾಗಿ ತುಂಬ ಸಪೋರ್ಟಿವ್ ಆಯ್ತು ನಮಗೆ. ಎಲ್ಲ ಒಂದೇ ಟೇಕಲ್ಲೇ ಮಾಡಿದ್ದಾಳೆ. ಆಮೇಲೆ ತುಂಬ ತುಂಬ ಶಾರ್ಟ್ಸ್ಗಳಿದೆ. ಆಮೇಲೆ ನಮಗೆ ಬೇಜಾರಾಗೋದೇನಂದ್ರೆ, ದಯವಿಟ್ಟು ಮಾಧ್ಯಮಕ್ಕೆ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಈ ಸರಿ ಕೂಡ ಪತ್ರಿಕೆಗಳಲ್ಲಿ ಬರೆದಿದ್ದೇನೆ, ನಮ್ಮ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಯಾವ ಮಟ್ಟಕ್ಕೆ ಬಂದು ನಿಂತಿದೆ ಅಂತಂದ್ರೆ, ಒಳ್ಳೊಳ್ಳೆಯ ಸಿನಿಮಾಗಳು, ಸದಾಭಿರುಚಿಯ ಚಿತ್ರಗಳು. ನಾನು ಹೋದ ವರ್ಷ ನಿರ್ಮಾಪಕನಾಗಿ ಕನ್ನಡಿ ಅಂತ ಚಿತ್ರ ಮಾಡಿದಾಗ ಬೇರೆ ಬೇರೆ ದೇಶ, ಅಮೆರಿಕ ಅಕ್ಕ ಸಮ್ಮೇಳನ ಸೆಲೆಕ್ಟ್ ಮಾಡ್ತಾರೆ, ಬೇರೆ ಬೇರೆ ದೇಶದಲ್ಲಿ ಸಿನಿಮಾ ಸೆಲೆಕ್ಟ್ ಆಗುತ್ತೆ. ಬೆಂಗಳೂರಿನಲ್ಲಿ, ಅದರಲ್ಲೂ ಕನ್ನಡದ ನೆಲದಲ್ಲಿ ಕನ್ನಡದ ಕಥೆಯನ್ನು ಆಧಾರಿತ ಒಂದು ಕಾದಂಬರಿ ಚಿತ್ರವನ್ನು ಆಯ್ಕೆ ಮಾಡಲ್ಲ, ನಮಗೆಷ್ಟು ನೋವಾಗಲ್ಲ. ಇನ್ನು ಒಳ್ಳೆ ಸಿನಿಮಾ ಬರಲ್ಲ, ಒಳ್ಳೆ ಸಿನಿಮಾವನ್ನು ಜನ ನೋಡ್ತಾ ಇಲ್ಲ ಅಂದ್ರೆ ಎಲ್ಲಿಂದ ನೋಡ್ತಾರೆ? ಈ ಸರಿನೂ ಅದೇನೇ ಆಗಿದೆ. ಬಟ್ ಆದರೆ ಒಂದು ಸಮಾಧಾನಕರ ಬಹುಮಾನ ಏನಪ್ಪಾ ಅಂತಂದ್ರೆ, ಈ ಫಿದಾ ಎಂಥದ್ದು ಆಗಿರ್ಬೋದು ಅಥವಾ ದಸ್ಕತ್ ಅಂತ ಸಿನಿಮಾಗಳು, ಕೆಲವು ಸಿನಿಮಾಗಳು ನಂಗೆ ಭಾಳ ಇಷ್ಟ ಆಗಿದೆ. ನಾನು ಅದು ಆ ಥರನೇ ವಿಮರ್ಶೆ ಕೂಡ ನಾನು ಮಾಡಿದ್ದೇನೆ ಅದನ್ನು. ಸೊ ನಮ್ಗೆ ಬೇಜಾರೇನು ಅಂದರೆ, ಸರ್ಕಾರ ದುಡ್ಡು ಕೊಡುತ್ತೆ, ಎಲ್ಲ ಕೊಡುತ್ತೆ, ಆದರೆ ಜೂರಿ ಮೆಂಬರ್ಗಳನ್ನು ಆಯ್ಕೆ ಮಾಡೋದ್ರಲ್ಲಿ ತುಂಬ ಸೋಲುತ್ತೆ. ಈಗ ಉದಾಹರಣೆಗೆ ಈ ಹೆಣ್ಮಗಳು ಮಾಡಿರೋ ಸಿನಿಮಾ ಕೂಡ ಈ ವರ್ಷ ಮಕ್ಕಳ ಸಿನಿಮಾನೇ ಇಲ್ಲ ಈ ಸರಿ. ಏನು ಹೇಳುತ್ತೆ ಒಂದು ಫೆಸ್ಟಿವಲ್? ಏನು ಹೇಳುತ್ತೆ? ಎಲ್ಲ ಥರದ ವಿಭಾಗದ ಪೌರಾಣಿಕ, ಐತಿಹಾಸಿಕ, ಜನಪದ, ಮತ್ತೆ ಮಕ್ಕಳ ಚಿತ್ರ, ಸಾಮಾಜಿಕ ಕಳಕಳಿಯ ಚಿತ್ರ, ಆಮೇಲೆ ಮಹಿಳಾ ಪ್ರಧಾನ ಚಿತ್ರ ಎಲ್ಲ ಬರಬೇಕು ಅಂತ ಕೇಳುತ್ತೆ. ಇಲ್ಲಿ ನೋಡಿದ್ರೆ ಈ ಥರದ್ದು ಸೆಲೆಕ್ಟ್ ಮಾಡ್ತಾರೆ. ನಾವು ನಿರ್ಮಾಪಕರುಗಳಾಗಿ ಅಥವಾ ನಿರ್ದೇಶಕರಾಗಿ ನಾವು ಯಾವ ಥರದ ಆಯ್ಕೆ ಮಾಡೋಕೆ ಅನ್ನೋದೇ ಗೊಂದಲದಲ್ಲಿ ಈಗ ನಾವು. ಇದು ದೊಡ್ಡ ಮಟ್ಟದ ನಮಗೆ ಚಾಲೆಂಜ್ ಆಗಿದೆ. ಅದೇ ಹೇಳ್ತಾ ಇರೋದು, ಒಂದು ಪೌರಾಣಿಕ ಇಲ್ಲ, ಒಂದು ಐತಿಹಾಸಿಕ ಸಿನಿಮಾ ಇಲ್ಲ ಈ ವರ್ಷ, ಮಕ್ಕಳ ಸಿನಿಮಾ ಇಲ್ಲ. ಅದನ್ನೇ ಹೇಳ್ತೀನಿ ಮಾಸ್ಟ್ರೆ, ಇದಾಗ್ತಾ ಇದೆ. ನಮಗಂತೂ ನಾವು ಸರ್ಕಾರವನ್ನ ದೂಷಣೆ ಮಾಡೋದಕ್ಕಿಂತಲೂ ಜೂರಿಗಳನ್ನ ಯಾಕೆ ಈ ತರ ಆಯ್ಕೆ ಮಾಡ್ತಾರೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇದು ನಮ್ಗೆ ಬಹಳ ನೋವಾಗುವಂತ ವಿಚಾರ.
ವೇದಿಕೆ ಮೇಲೆ ಉಪಸ್ಥಿತ ಎಲ್ಲರಿಗೂ ಕೂಡ ನಮಸ್ಕಾರ ಅಂತ ತಿಳಿಸ್ತಾ, ನಾಡಿನ ಮಹಾಜನತೆಗೆ ವಿಶ್ವವಸು ನಾಮ ಸಂವತ್ಸರದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಇಂಥ ಒಂದು ಶುಭ ದಿನದಂದು ಶ್ರೀರಾಮನ ಹೆಸರಿನ ಒಂದು ಹಾಡು ಬಿಡುಗಡೆ ಆಗ್ತಾ ಇರೋದು ನಮ್ಮೆಲ್ಲರಿಗೂ ಸಂತೋಷ. ಆತ್ರೇಯ ಪ್ರೊಡಕ್ಷನ್ಸ್ನ ಕ್ರಿಯೇಷನ್ಸ್ನ ಸುನೀತಾ ಮೇಡಮ್ ಅವರು ಮತ್ತು ಅವರ ಪತಿ ಶ್ರೀ ಪ್ರವೀಣ್ ಭಾನು ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಈ ಒಂದು ಹಾಡು ಅತ್ಯಂತ ಯಶಸ್ವಿಯಾಗಲಿ. ಜೊತೆಗೆ ನಮ್ಮ ಹಿಂದೂಗಳ ಆರಾಧ್ಯ ದೈವ ಶ್ರೀರಾಮನ ಬಗ್ಗೆ ಒಂದು ಒಳ್ಳೆಯ ಹಾಡನ್ನು ಕಟ್ಕೊಟ್ಟಿದ್ದಾರೆ. ನಿರ್ದೇಶನವನ್ನು ಆತ್ಮೀಯ ಗೆಳೆಯ DC Veerendra ಅವರು ಮಾಡಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಆ ಒಂದು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೂಡ ಚೆನ್ನಾಗಿದೆ ಅಂತ ಹೇಳಬೇಕು ಅಂದ್ಕೊಂಡಿದ್ದೀನಿ. ಚೆನ್ನಾಗಿದೆ, ಒಳ್ಳೆಯದಾಗಲಿ. ಹಾಗೆ ನಿರ್ಮಾಣ ಮಾಡೋದಷ್ಟು ಸುಲಭ ಅಲ್ಲ. ಈಗಾಗಲೇ ಅವರ ನೋವನ್ನು ತೋಡ್ಕೊಂಡಿದ್ದಾರೆ. ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿ ಇವರ ಪರವಾಗಿ ವಿಶ್ವನಾಥ್ ಅವರು ಅದಕ್ಕೆ ಸ್ಪಷ್ಟನೆ ಕೊಡ್ತಾರೆ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಫಿಲ್ಮ್ ಫೆಸ್ಟಿವಲ್ಲು ಯಾವ ಥರ ಲೋಪಗಳಾಗಿದೆ ಅನ್ನೋದನ್ನು ಇದು ಚರ್ಚೆ ಮಾಡೋ ವೇದಿಕೆ ಅಲ್ಲ. ಆದರೂ ಕೂಡ ಒಬ್ಬ ನಿರ್ದೇಶಕರು ಅದ್ರ ಬಗ್ಗೆ ಪೀಠಿಗೆ ಇಟ್ಟಾಗ ಅದಕ್ಕೆ ಸಂಬಂಧಪಟ್ಟವರು ಅದಕ್ಕೆ ವಿಶ್ಲೇಷಣೆ ಮಾಡಿ ಒಂದು ಸಮಾಧಾನಕರ ಬಹುಮಾನ ಕೊಡ್ಬೋದು ಅಂತ ನಾನು ಭಾವಿಸ್ತೇನೆ. ಆ ಕಣ್ಣು ಮುಂದೆ ಇರುವಂಥದ್ದನ್ನು ಅವರು ವೇದಿಕೆ ಮೇಲೆ ಪಾಯಿಂಟನ್ನು ಎತ್ತಿದ್ದಾರೆ. ಹಲವಾರು ಲೋಪದೋಷಗಳು ಇರ್ಬೋದು, ಆದರೆ ಅದನ್ನೆಲ್ಲ ಸರಿಪಡಿಸ್ಬೇಕಂದ್ರೆ ತುಂಬ ಕಷ್ಟ ಇದೆ. ಇವತ್ತಿನ ದಿನಗಳಲ್ಲಿ ಒಂದು ಸಿನಿಮಾ ಮಾಡೋದು, ಶೂಟಿಂಗ್ ಮಾಡೋದು ಬಹಳ ಈಸಿ, ಆದರೆ ಅದನ್ನು ಪ್ರದರ್ಶನಕ್ಕೆ ತರುವಂಥ ಸಮಯದಲ್ಲಿ ಆ ನೋವನ್ನು ಒಬ್ಬ ನಿರ್ಮಾಪಕನಿಗೆ ಅದರದ ನೋವು ಏನು ಅಂತ ಗೊತ್ತಿರುತ್ತೆ. ನಾವೆಷ್ಟೇ ಇವಾಗ ಪ್ರಾಮುಖ್ಯತೆ ಕೊಟ್ಟರೂ ಕೂಡ ಆ ಸಿನಿಮಾದಲ್ಲಿ ಅಥವಾ ಆ ಒಂದು ಹಾಡಲ್ಲಿ ಯಾರು ಅಭಿನಯ ಮಾಡಿರ್ತಾರೋ ಅವರು ಒಂದಷ್ಟು ಸ್ವಲ್ಪ ಪ್ರಯತ್ನ ಪಟ್ಟರೆ ನಿಜವಾಗ್ಲೂ ಸಿನಿಮಾ ಒಂದು ಒಂದು ಹಂತಕ್ಕೆ ಗೆಲ್ಲಿಸ್ಬೋದು. ಟೆಕ್ನಿಷಿಯನ್ಸ್ ಇರ್ಬೋದು, ಆರ್ಟಿಸ್ಟ್ಗಳಿರ್ಬೋದು, ಮತ್ತು ಅದರಲ್ಲಿ ಯಾರ್ಯಾರು ಭಾಗಿಯಾಗಿರ್ತಾರೆ ಅವರು ಸ್ವಲ್ಪ ಪ್ರಯತ್ನ ಪಟ್ಟರೆ ಆ ಸಿನಿಮಾ ಒಂದು ಮಟ್ಟಕ್ಕೆ ಗೆಲ್ಲಿಸ್ಬೋದು. ನಮ್ಮ ಇಂಡಸ್ಟ್ರಿ ಸಿನಿಮಾ ಓಡಲ್ಲ ಓಡಲ್ಲ ಅಂತೀವಿ, ನಿಜ ಓಡಲ್ಲ. ಆ ಓಡೋದಕ್ಕೆ ನಾವೇನು ಪ್ರಯತ್ನ ಪಡ್ತಾ ಇರೋದು ಅದು ಕೂಡ ಬಹಳ ಮುಖ್ಯ ಆಗುತ್ತೆ. ಒಬ್ಬರು ಕಲಾವಿದರು ಪಾತ್ರ ಮಾಡಿದ ತಕ್ಷಣ ನನ್ನ ಕೆಲಸ ಮುಗೀತು ಅಂತ ಕೈ ತೊಳ್ಕೊಂಡು ಹೋಗ್ಬಿಟ್ರೆ ಆ ಸಿನಿಮಾ ಮುಂದೆ ಎಲ್ಲಿ ಬರುತ್ತೆ? ಆ ಸಿನಿಮಾಗೋಸ್ಕರ ಕಲಾವಿದರು ಪಾತ್ರ ಮಾಡಿರೋರು ಕೂಡ ಅದಕ್ಕೆ ಸಪೋರ್ಟ್ ಆಗಿ ನಿಂತ್ಕೋಬೇಕು, ಪ್ರಮೋಷನ್ ಮಾಡಬೇಕು. ಯಾರಾದರೂ ಒಬ್ಬರು ಐಸ್ ಕ್ಯಾಂಡಿ ತಗೊಂಡು ತಿನ್ಕೊಂಡು ಅದನ್ನ ರೀಲ್ಸ್ ಮಾಡಾಕ್ತಾರೆ, ಬಟ್ ಸಿನಿಮಾದಲ್ಲಿ ಪಾತ್ರ ಮಾಡಿರೋರು ಆ ಸಿನಿಮಾ ಬಗ್ಗೆ ಏನೂ ಮಾತಾಡಲ್ಲ. ಸೊ ಹೀಗಿದ್ದಾಗ ನಮ್ಮಲ್ಲೂ ಲೋಪದೋಷ, ಜನರಿಗೆ ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅದರಲ್ಲಿ ಜನರದ್ದು ತಪ್ಪೇ ಇಲ್ಲ. ಅದರಲ್ಲಿ ಜನರಿಗೆ ಒಳ್ಳೆ ಐಟಮ್ ಕೊಟ್ರೆ ಬಂದು ನೋಡೇ ನೋಡ್ತಾರೆ ಎಲ್ರೂ. ಸೊ ಹಾಗಾಗಿ ಈ ಒಂದು ಸನ್ನಿವೇಶದಲ್ಲಿ ಸುಮಿತಾ ಮೇಡಮ್ ಅವ್ರಿಗೆ ಋತುಸ್ಪರ್ಶ ತುಂಬ ಮುದ್ದಾಗಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿ ಎಕ್ಸ್ಪ್ರೆಷನ್ಸ್ ಇದೆ. ಭವಿಷ್ಯ ಚೆನ್ನಾಗಿರಲಿ, ರಾಮ ನಿನಗೆ ಒಳ್ಳೆ ಆಶೀರ್ವಾದ ಮಾಡಲಿ ಭಗವಂತ. ಒಂದು ನಮ್ಮ ನಿಜಕ್ಕೂ ಹೇಳಬೇಕಂದ್ರೆ ಮುಂದಿನ ದಿನಗಳಲ್ಲಿ ಒಬ್ಬ ಉತ್ತಮ ನಾಯಕ ನಟಿಯ ಎಲ್ಲ ಲಕ್ಷಣಗಳು ನಿನ್ನಲ್ಲಿ ಕಾಣ್ತಾ ಇದೆ. ಏನು ಜಾಸ್ತಿ ಬಾಲನಟಿಯಾಗಿ ಕಾಣಿಸ್ಕೋಬೇಡ, ನಾಯಕ ನಟಿಯಾಗಿ ಕಾಣಿಸ್ಕೋ ಸಾಕು ಇಷ್ಟಕ್ಕೆ. ಬಾಲನಟಿಗೆ ಇಲ್ಲಿ ಸ್ಟಾಪ್ ಮಾಡಿ ಮುಂದಕ್ಕೆ ಒಬ್ಬ ಒಳ್ಳೆ ನಾಯಕ ನಟಿಯಾಗಿ ಆಗುವಂಥ ಎಲ್ಲ ಲಕ್ಷಣಗಳಿದೆ.
ಚಿತ್ರರಂಗದ ಗಣ್ಯರು, ಎಲ್ಲ ಆತ್ಮೀಯರು, ನಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ಬಂದು ಇವತ್ತು ನಮ್ಮ ಲೋಕಾರ್ಪಣೆ ಮಾಡಿರುವಂತಹ ರಾಮನ ಸಾಂಗ್ ಬಗ್ಗೆ ನಿಮಗೇನು ಅನ್ಸುತ್ತೆ ಅಂತ ನಾನು ಫಸ್ಟ್ ಕೇಳ್ತೀನಿ ನಿಮ್ಮ ಹತ್ರ. ಏನು ಅನ್ನಿಸ್ತು ಎಲ್ಲರಿಗೂ?
ತುಂಬ ಚೆನ್ನಾಗಿದೆ.
ರಾಷ್ಟ್ರ ಮಟ್ಟದ
ಏನಾದ್ರು ಕ್ವಶನ್ಗಳು ಬಂದಿದ್ರೆ ಕಾಮೆಂಟ್ಸ್ ಇದೆ ಅನ್ಕೋಬೋದಾಗಿತ್ತು. ಏನು ಇಲ್ಲ ಅಂದ್ರೆ ಚೆನ್ನಾಗಿದೆ.
ಎಲ್ಲರಿಗೂ ಧನ್ಯವಾದಗಳು. ನೀವು ಇವತ್ತಿಷ್ಟು ಜನ ಬಂದು ನಮ್ಮ ಈ ಲೋಕಾರ್ಪಣೆ ಮಾಡಿರುವಂಥ ರಾಮನ ಒಂದು ದೃಶ್ಯಗೀತೆಯನ್ನು ನೋಡಿದ್ದಕ್ಕೆ. ಇದು ರಾಷ್ಟ್ರ ಮಟ್ಟದಲ್ಲಿ UP ಸರ್ಕಾರ ಅವರು ಕೇಳಿದರು. ಹಾಗಾಗಿ ನಾನು ಅದನ್ನು ಮೊದಲನೆಯ ರಾಮೋತ್ಸವದ ವಾರ್ಷಿಕೋತ್ಸವಕ್ಕೆ ಮಾಡಿರುವಂಥ ಒಂದು ದೃಶ್ಯಗೀತೆ. ನನಗೂ ನನ್ನ ಮಗಳು ಹೋದ ವರ್ಷನೇ ನಾನು ಮಾಡಬೇಕು ಅಂತ ಮನಸ್ಸಲ್ಲಿ ತುಂಬ ಇತ್ತು ರಾಮನ ಪ್ರತಿಷ್ಠಾಪನೆಗೆ. ಆದರೆ ಆಗ ನನಗೆ ಕಾಲ ಕೂಡ ಬಂದಿಲ್ಲ. ಈ ಸತಿ ಮೊದಲನೇ ಒಂದು ವಾರ್ಷಿಕೋತ್ಸವಕ್ಕೆ ಮಾಡಿ ಕಳಿಸಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮಗಳ ಮೇಲಿರಲಿ ಅಂತ ಕೇಳ್ಕೊತಾ ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಯುಗಾದಿಯ ಹಾರ್ದಿಕ ಶುಭಾಶಯಗಳು.
ಎಲ್ರಿಗೂ ನಮಸ್ಕಾರ. ಋತುಸ್ಪರ್ಶ ನಾನೊಂದು ಹಿಂದೆ ಗಂಗೆ ಗೌರಿ ಅಂತ ಒಂದು ಸಿನಿಮಾ ಮಾಡಿದ್ದೆ. ಮತ್ತು ನಮ್ಮ ಸ್ನೇಹಿತರಾದ ಗಣೇಶ್ ರಾವ್ ಕೇಸರ್ಕರ್ ಅವರ ತಾರಕೇಶ್ವರ ಚಿತ್ರದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಪಾತ್ರ ಮಾಡಿದರು. ಬಹಳ ಟ್ಯಾಲೆಂಟ್ ಆದ ಹುಡುಗಿ. ಮತ್ತು ಇನ್ನೊಂದು ವಿಶೇಷ ಏನಂತಂದರೆ, ಟಿಕೆಡೋ ಗರ್ಲ್ ಅಂತ ಅಂದ್ಬಿಟ್ಟು ಒಂದು ಸಿನಿಮಾ ಮಾಡಿದ್ರು.
ಬಹಳ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅದು ಹೊರದೇಶದಲ್ಲೂ ಕೂಡ ಪ್ರದರ್ಶನ ಆಗಿದೆ, ಇಲ್ಲೂ ಸಹ ಅನೇಕ ಪ್ರದರ್ಶನಗಳನ್ನು ಕಂಡಿದೆ. ಮತ್ತು ಇನ್ನೊಂದು ಖುಷಿಯ ಸಂಗತಿ ಏನಂದರೆ, ಮೇಡಮ್ ಅವರು ತನ್ನ ಮಗಳಿಗೆ ಎಷ್ಟು ಎಫೆಕ್ಟ್ ಆಗ್ತಾ ಇದ್ದಾರೆ ಒಂದು ಆರ್ಟಿಸ್ಟ್ ಆಗಬೇಕು ಅಂತ, ಅಷ್ಟೇ ಅದನ್ನು ಉಪಯೋಗಿಸ್ಕೊಂಡು ಆ ಮಗು ಸಹ ಋತುಸ್ಪರ್ಶ ತುಂಬ ಚೆನ್ನಾಗಿ ಅಭಿನಯ ಮಾಡಿದಾಳೆ. ಶ್ರೀರಾಮ ನಮ್ಮ ದೇಶದ ಮರ್ಯಾದೆ ಪುರುಷ. ರಾಮನಾಮ ಪಾಯಸ ಸಕ್ಕರೆ ತಿಂದಂಗಿರುತ್ತೆ ಅಂತ ನಮ್ಮ ಹಿರಿಯರು ಹಾಡುಗಳಲ್ಲಿ ಗಾದೆಗಳಲ್ಲಿ ಹೇಳಿದ್ದಾರೆ. ನೋಡಿದ್ವಿ ನಾವು, ಬಹಳ ಸೊಗಸಾಗಿ ಮೂಡಿ ಬಂದಿದೆ ಇದು. ಈಗೆಲ್ಲ ಹೇಳ್ತಾರಲ್ಲ, ಏನಂದರೆ ಕನ್ನಡ, ಹಿಂದಿ, ತಮಿಳು ಎಲ್ಲ ಬಂದರೆ ಸಿನಿಮಾ, ಇದು ಎಲ್ಲ ಭಾಷೆಗಳ, ನಮ್ಮ ಭಾರತದ ಎಲ್ಲ ಭಾಷೆಗಳಲ್ಲೂ ಇದು ಬರಲಿ ಅಂತ ಆಶಿಸ್ತೀನಿ. All the best Sumita madam, ನಿಮಗೂ ಅಷ್ಟೇ ಒಳ್ಳೆಯದಾಗಲಿ. ಇದು ತುಂಬ ಯಶಸ್ವಿಯಾಗಿ ನಿಮಗೊಂದು ಒಳ್ಳೆಯ ಕೀರ್ತಿ ಮತ್ತು ಹೆಸರನ್ನು ತಂದುಕೊಳ್ಳಿ ಅಂತ ಈ ಮೂಲಕ ಹೇಳ್ತಿದ್ದೇನೆ.
ಹೇಳಿದ್ದಾರೆ ನೋಡಿ. ಈಗ ಏನಿವು ಶುಭ ಶುಭ ಸಂಜೆಯಲ್ಲಿ ನಾವು ಸೇರಿದ್ದೀವಿ, ಒಂದು ತುಂಬ ಸಂತೋಷ ಆಗ್ತಾ ಇದೆ. ಆ್ಯಕ್ಚುಲಿ ನಾಳೆ ಯುಗಾದಿ ಹಬ್ಬ, ಯುಗದ ಆದಿ ನಾಳೆ ಇದೆ. ಆದರೆ ಅದಕ್ಕೆ ಮುಂಚೆನೇ ಶ್ರೀರಾಮಚಂದ್ರ ನೋಡೋ ಭಾಗ್ಯ ನಮಗೆ ಸಿಕ್ತು. ರಾಮನಾಮ ಪಾಯಸಕ್ಕೆ ಹನುಮನಾಮ ಸಕ್ಕರೆ ಅಂತ ಹೇಳ್ತಾರೆ. ಇಲ್ಲಿ ರಾಮನಾಮ ಪಾಯಸ ಅಂತ ಹೇಳೋದಾದರೆ ನಮ್ಮ ವೀರೇಂದ್ರ ಬೆಳ್ಳಿಚುಕ್ಕಿಯವರು, ಆ ಪಾಯಸಕ್ಕೆ ಸಕ್ಕರೆ ಅಂದರೆ ನಮ್ಮ ನಿರ್ಮಾಪಕರಾದ ಸುಮಿತಾ ಮೇಡಮ್ ಅವರು ಹಾಗೂ ಋತುಸ್ಪರ್ಶ ಅವರು, ಇವೆರಡು ಸೇರೋದ್ರಿಂದ ಅದ್ಭುತವಾದ ಪಾಯಸ ಆಗಿದೆ, ಅಂದರೆ ರಾಮನಾಮ ಪಾಯಸ ಆಗಿದೆ. ಅದನ್ನು ಸವಿಯೋದಕ್ಕೆ ಜನರ ಮುಂದೆ ಅವರು ಇಟ್ಟಿದ್ದಾರೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಎರಡು ಅಂದರೆ ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದು. ನನಗೆ ಎರಡು ಮೂರ್ತಿ ಚಿಕ್ಕವೇ, ಅಂದರೆ ನಮ್ಮ ಬೆಳ್ಳಿ ಚಿಕ್ಕವರು ಚಿಕ್ಕ ಕುಳ್ಳಗೆ ಇದ್ದಾರೆ, ನಮ್ಮ ಋತುಸ್ಪರ್ಶನು ಮೂರ್ತಿ ಚಿಕ್ಕದು, ಆದರೆ ಕೀರ್ತಿ ಬಂದ ಎರಡು ದೊಡ್ಡದಾಗಿದ್ದಾವೆ. ಹಾಗಾಗಿ ಎರಡು ಚಿಕ್ಕ ಮೂರ್ತಿಗಳು ದೊಡ್ಡ ಕೀರ್ತಿ ಪಡೆದು ಇಡೀ ರಾಷ್ಟ್ರಮಟ್ಟದಲ್ಲಿ ಇವತ್ತೇನು ನಾವು ಈ ಸಾಂಗ್ ನೋಡಿದ್ದೀವಲ್ಲ, ಇದು ರಾಷ್ಟ್ರಮಟ್ಟದಲ್ಲಿ ಪ್ರಸಿದ್ಧಿ ಪಡೆದು ಅದ್ಭುತವಾದ ಯಶಸ್ಸು ಸಿಗಲಿ. ನಮ್ಮ ಗಣೇಶ್ ಅವ್ರು ಹೇಳ್ದಂಗೆ ನೀನು ಬಾಲ್ನಟಿ ಆಗಬೇಡ, ನೀನು ನಾಯಕ ನಟಿ ಆಗಬೇಕು ಅಂತ ನಮ್ಮೆಲ್ಲರ ಆಸೆ. ಯಾಕಂದರೆ ನಾವು ನೋಡಿದ್ವು, ಈಗ ಆ ಹಾಡು ನೋಡಿದ್ವು, ಅದರಲ್ಲಿ ನಾವು ಶ್ರೀರಾಮಚಂದ್ರ ಬಾಲಕನಾಗಿದ್ದಾಗ ಯಾವ ರೀತಿ ನೋಡಿರಲಿಲ್ಲ ನಾವು. ಆದರೆ ಆ ಶ್ರೀರಾಮಚಂದ್ರನ ಒಂದು ರೂಪವನ್ನು ನಾವು ಇವತ್ತು ಋತುಸ್ಪರ್ಶ ಮುಖದಲ್ಲಿ ನೋಡಿದ್ವು ನಾವು ಅದನ್ನು. ಅಷ್ಟು ಚೆನ್ನಾಗಿ ಆಕೆ ಮುಖಕ್ಕೆ ಕಳೆ ಗುಂದು ಬಂದಿದೆ. ಆ ಮೂಗಾಗಿರ್ಬೋದು, ಆ ಎಕ್ಸ್ಪ್ರೆಷನ್ಸ್ ಇರ್ಬೋದು, ಆ ಕಣ್ಣುಗಳಾಗಿರ್ಬೋದು, ಪ್ರತಿಯೊಂದು ಆಕೆ ಬಾಡಿ ಲ್ಯಾಂಗ್ವೇಜು ಪ್ರತಿಯೊಂದು ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ. ಆಕೆಗೆ ಆ ಕಲಾ ಸರಸ್ವತಿ ಒಲಿದು ಬಂದಿದ್ದಾಳೆ. ಆ ಕಲಾದೇವಿ ಆಶೀರ್ವಾದ ಸದಾ ಆ ಋತುಸ್ಪರ್ಶ ಮೇಲೆ ಇರಲಿ. ಅದೇ ರೀತಿ ಅದಕ್ಕೆ ಸಪೋರ್ಟಾಗಿ ಅವರ ತಾಯಿಯವರಾದ ಸಮಿತಾ ಮೇಡಮ್ ಅವರು, ಅವರ ಯಜಮಾನರಾದ ಹೆಸರು ಪ್ರವೀಣ್ ಅವರು, ಅವರ ಸಪೋರ್ಟ್ ಸದಾ ಇರಲಿ. ಯಾಕಂದರೆ ಇವತ್ತು ತಂದೆ ತಾಯಿ ಸಪೋರ್ಟ್ ಇಲ್ಲ ಅಂದರೆ ಮಕ್ಕಳು ಯಾವುದೇ ಕಾರಣಕ್ಕೂ ಮೇಲೆ ಬರೋಕ್ಕೆ ಸಾಧ್ಯ ಇಲ್ಲ. ಪುಣ್ಯ, ಋತುಸ್ಪರ್ಶನ ಪುಣ್ಯ, ನಿಮ್ಮಿಬ್ಬರ ಒಂದು ತಂದೆ ತಾಯಿ ಆಶೀರ್ವಾದ ಹಾಗೂ ಸಪೋರ್ಟ್ ಸಿಕ್ಕಿದೆ. ಈಗ ಇನ್ನು ರಾಷ್ಟ್ರ ಮಟ್ಟ ಹಾಗೂ ಅಂತಾರಾಷ್ಟ್ರ ಮಟ್ಟದಲ್ಲಿ ಆಕೆ ಬೆಳೀಲಿ ಅಂತ ನಾನು ದೇವರ ಪ್ರಾರ್ಥನೆ ಮಾಡ್ತಿದ್ದೀನಿ. ಅದಕ್ಕೆಲ್ಲರಿಗೂ ನಿಮ್ಮ ಸಪೋರ್ಟ್ ಬೇಕು, ನಿಮ್ಮೆಲ್ಲರ ಆಶೀರ್ವಾದ ಬೇಕು. ನಿಮ್ಮ ಸಪೋರ್ಟ್ ಸಿಕ್ಕರೆ ಖಂಡಿತ ಋತುಸ್ಪರ್ಶ ನಾಳೆ ಮಹಾ ದೊಡ್ಡ ಸ್ಪರ್ಶ ಆಗಕ್ಕೆ ಆಕೆ ಇದು ಈಗ ಯಾಕಂದರೆ ಹೊಸ ವಸಂತ ಋತು ಬರ್ತಾ ಇದೆ. ಈಗ ಈ ಋತು ಕಾಲ ಶುರುವಾಗಲಿ ಅಂತ ಹೇಳಿ ಆಶಾ ದೇವರ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ, ನಮಸ್ಕಾರ.
ಚಿತ್ರರಂಗದ ಅನೇಕರಿದ್ದಾರೆ ಇಲ್ಲಿ. ಎಲ್ರಿಗೂ ನಮಸ್ಕಾರಗಳನ್ನು ಮೊದಲು ತಿಳಿಸ್ತೇನೆ. ನನಗೆ ಲಾಸ್ಟು ಫಿಲ್ಮ್ ಫೆಸ್ಟಿವಲ್ ಬಗ್ಗೆ ಸರ್ ಹೇಳಿದರು. ಆ ಸಂದರ್ಭದಲ್ಲಿ ಇವರೆಲ್ಲ ಒಂದು ತಂಡ ಸೇರಿಕೊಂಡು ಫೈಟ್ ಮಾಡೋ ಸಂದರ್ಭದಲ್ಲಿ ನನಗೆ ಆ್ಯಕ್ಚುಲಿ ಪರಿಚಯ ಆಗಿದ್ದು. ನಿಮ್ಮ ಮಗಳು ಅವರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವಾಗಲೇ ಗೊತ್ತಿದ್ದರೂ ಕೂಡ ಪರಿಚಯ ಆಗಿದ್ದು ಅಲ್ಲಿ. ಬಟ್ ನನಗೆ ಇವತ್ತು ನಿಮ್ಮ ಹಾಡು ನೋಡಿದಾಗ ತುಂಬ ಖುಷಿ ಆಯಿತು. ಯಾಕೆಂದರೆ ಬಾಲ್ಯದಿಂದಲೇ ನಾವು ರಾಮನ ಆದರ್ಶವನ್ನು ಇಟ್ಟುಕೊಂಡು ಮುಂದೆ ನಡೆಯುವಂಥವರು. ಆದ್ದರಿಂದ ನಿಮ್ಮ ಹಾಡು, ನೀವು ಮಾಡಿರುವ ರೀತಿ ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲೂ ನೀವು ಉಡುಪಿ ಸ್ವಾಮೀಜಿಗಳಿಗೆ ತೋರಿಸಿದ್ರಿ ಅಂತ ಹೇಳಿದ್ರಿ, ತುಂಬ ಖುಷಿ ಆಯಿತು. ಯಾಕಂದರೆ ಹಿರಿಯ ಸ್ವಾಮೀಜಿಗಳಿದ್ದಾಗ ಅದರ ಇನ್ನೂ ಬೇರೆಯೇ ಇತ್ತು. ಅವ್ರ ಜೊತೆ ಒಡನಾಟ ಇದ್ದಂಥವರು ನಾವು. ನನಗೆ ಅನಿಸಿದ್ದು ಏನು ಅಂದರೆ, ನೀವು UP ಸರ್ಕಾರವನ್ನು ನೀವು ಕಾಂಟ್ಯಾಕ್ಟ್ ಮಾಡಿದಿರಾ ಇಲ್ಲೋ ಗೊತ್ತಿಲ್ಲ. 4 ವರ್ಷದ ಹಿಂದೆ ಯೋಗಿ ಆದಿತ್ಯನಾಥ್ ಅವರು ಉತ್ತರ ಪ್ರದೇಶಕ್ಕೆ ಸಂಬಂಧಪಟ್ಟ ಹಾಗೆ ಅಯೋಧ್ಯೆ ಸೇರಿ ಯಾವುದೇ ಕಥೆಗಳನ್ನು ನೀವು ತೆಗೆದುಕೊಂಡು ನಮ್ಮ ಬಳಿ ಬಂದರೆ ಅದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತ ಅವರು ಭರವಸೆಯನ್ನು ಕೊಟ್ಟಿದ್ದರು. ಅದೇ ರೀತಿ ನಡ್ಕೋತಿದ್ದಾರೆ ಕೂಡ. ನೀವು ಕೂಡ ಈ ಹಾಡಿನ ಜೊತೆಗೆ ಇದನ್ನು ಬೇರೆ ಥರ ಏನಾದರೂ ನೀವು ಮಾಡುವ ಐಡಿಯಾಸ್ ಇದ್ದರೆ ನೀವು ಖಂಡಿತವಾಗಿ ಯೋಗಿ ಅವರಿಗೆ ಮೇಲ್ ಮುಖಾಂತರನೋ ಅಥವಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಈ ಹಾಡನ್ನಾಗಲಿ ಅಥವಾ ಅದಕ್ಕೆ ಸಂಬಂಧಪಟ್ಟ ಕಂಟೆಂಟನ್ನು ನೀವು ಕಳಿಸ್ಕೊಟ್ರೆ ನಿಮಗೆ ಖಂಡಿತವಾಗಿ ಕೂಡ ಅಲ್ಲಿ ಖಂಡಿತ ನಿಮಗೆ ಸಹಕಾರ ಸಿಗುತ್ತೆ. ಯಾಕಂದರೆ ಅವರು ನಾವು ಗೋವಾ ಫಿಲ್ಮ್ ಫೆಸ್ಟಿವಲ್ ಹೋದ ಸಂದರ್ಭದಲ್ಲಿ ಅದ್ರದ್ದು ಫುಲ್ಲು ಏನು ಡಿಟೇಲ್ ಎಲ್ಲ ಕಳಿಸ್ಕೊಟ್ಟಿದ್ರು, ಈ ಥರ ಇದ್ದರೆ ನಾವು ಮಾಡ್ತೀವಿ ಅಂತ. ಒಂದು ಅಲ್ಲಿನ ಟೆಕ್ನಿಷಿಯನು ಅಥವಾ ಆರ್ಟಿಸ್ಟು ಏನಿಲ್ಲ ಅಂದರೆ ಅಲ್ಲಿನ ಕತೆ. ಯಾಕಂದರೆ ಅಯೋಧ್ಯೆ UP ಸರ್ಕಾರಕ್ಕೆ ಸೇರಿದ ಕಾರಣ ನೀವು ಅದನ್ನು ಮಾಡೋದು ಒಳ್ಳೆಯದು ಅಂತ ನಾನು ನನ್ನ ರಿಕ್ವೆಸ್ಟು ನಿಮಗೆ. ಯಾಕಂದರೆ ತುಂಬ ಚೆನ್ನಾಗಿ ಮಾಡಿದ್ದೀರಿ. ಆಮೇಲೆ ಎಲ್ಲರಲ್ಲೂ ಒಂದು ರಿಕ್ವೆಸ್ಟ್ ಒಂದು ಏನು ಅಂದರೆ, ನಿರ್ಮಾಪಕರಿಗೆ ಒಂದು ಏನೇ ಇದು ಮಾಡಿದ್ರು, ಈಗ ಯಾವುದೇ ಒಂದು ರೈತರಾಗಲಿ, ಅಂಗಡಿಯವರಾಗಲಿ, ಏನೇ ಆಗಲಿ, ಒಂದು ಐಟಮ್ ತಗೊಂಡ್ರು 1 ರೂಪಾಯಿ ಅದಕ್ಕೆ ವ್ಯಾಲ್ಯೂ ಇದ್ದರೆ ನಾವು 1 ರೂಪಾಯಿ ಕೊಟ್ಟು ತಗೊಳ್ತೀವಿ. ಆದರೆ ನಮ್ಮ ಸಿನಿಮಾ ರಂಗದಲ್ಲಿ ಹಾಗಾಗಲ್ಲ. ಯಾಕೆಂದರೆ ನಾವೊಂದು ಸಿನಿಮಾನ ಯಾವುದೋ ಒಂದು ಸಾಕ್ಷ್ಯಚಿತ್ರಗಳು ಅಥವಾ ಸಿನಿಮಾನ ಯಾವುದೋ ಮಾಡ್ತೀವಿ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಹಾಡು ಇದ್ದರೆ, ಹಾಡು ಚೆನ್ನಾಗಿ ಬಂದರೆ ಹಾಡನ್ನು ಮಾತ್ರ ತಗೊಂಡು, ಆಡಿಯೋ ಮಾತ್ರ ತಗೊಂಡು, ವಿಡಿಯೋನ ತೆಗೆದು ಅವರ ಏನು ಫುಟೇಜ್ ಇದೆ ಅದಕ್ಕೆ ಬಳಸ್ಕೊಂಡು ಯೂಸ್ ಮಾಡ್ತಾರೆ. ದಯವಿಟ್ಟು ಆ ಥರ ಆಗಬಾರ್ದು. ಯಾಕೆಂದರೆ ಇದರಲ್ಲಿ ನಿರ್ಮಾಪಕರ ಎಷ್ಟು ಶ್ರಮ ಇದೆಯೋ ಅದರಿಂದ ಜಾಸ್ತಿ ನಿರ್ದೇಶಕನ ಶ್ರಮ ಕೂಡ ಇರುತ್ತೆ. ಅದರಿಂದ ಇಡೀ ಚಿತ್ರತಂಡದ ಶ್ರಮ ಇರುತ್ತೆ. ಆದ್ದರಿಂದ ಏನೇ ಆಗಲಿ ಆ ಹಾಡು ಅವರು ಏನಕ್ಕೆ ಯಾವ ಉದ್ದೇಶಕ್ಕೋಸ್ಕರ ಮಾಡಿದ್ದಾರೆ ಅದಕ್ಕೆ ಬಳಕೆ ಆಗಬೇಕು ಹೊರತು ಬೇರೆ ಯಾವುದಕ್ಕೂ ಬಳಕೆ ಆಗಬಾರ್ದು ಅಂತ ನನ್ನ ವಿನಂತಿ. ಅದೇ ರೀತಿ ಫಿಲಮ್ ಫೆಸ್ಟಿವಲ್ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕಾಗಲ್ಲ. ಯಾಕೆಂದರೆ ಫಿಲಮ್ ಫೆಸ್ಟಿವಲ್ ಇವಾಗ ನ್ಯಾಯಾಲಯದಲ್ಲಿ ಇರೋದ್ರಿಂದ ನಾವು ಅದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ. ಆದರೂ ಕೂಡ ಪ್ರಾರಂಭದ ದಿನದಲ್ಲಿ ಚಿತ್ರೋತ್ಸವದ ಬಗ್ಗೆ ನಾನು ಇದೇ ವೇದಿಕೆಯಲ್ಲಿ ಪತ್ರಿಕಾಗೋಷ್ಠಿ ಕರೆದು ಅದ್ರ ಬಗ್ಗೆ ವಿಷಯ ತಿಳಿಸಿದೆ. ಹೋರಾಟಕ್ಕೆ ಮುಂದೆ ಮುಂದೆ ಹೋಯಿತು. ನಮ್ಮ ನಿರ್ದೇಶಕರ ಸಂಘದ ಜೊತೆಗೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಕೂಡ ಫಸ್ಟು ನಮ್ಮ ಜೊತೆ ಇರ್ತೀನಿ ಅಂತ ಹೇಳಿದ್ರು, ಆಮೇಲೆ ತಪ್ಪಿಸ್ಕೊಂಡ್ರು. ಆಮೇಲೆ ಅದರ ನಂತರ ನನಗೆ ಎಲ್ಲ ಹೋರಾಟಕ್ಕೆ ಸಿದ್ಧತೆ ಆಯಿತು. ಸಿದ್ಧತೆ ಆಗುವಾಗ ನಮ್ಮ ಸಂಘದ ಉಪಾಧ್ಯಕ್ಷರು ಹೇಳಿದ್ರು ನಾನು ರಿಸೈನ್ ಮಾಡ್ತೀನಿ ಅಂತ ಹೇಳಿ. ಅದೇ ರೀತಿ ನನಗೆ ಏನಾಯಿತು, ಎಲ್ಲ ಹಿಂದೆ ಹಿಂದೆ ಹೋದ ಕಾರಣ ನಾನು ಸ್ವಲ್ಪ ಹಿಂದೇಟು ಹಾಕಿದರೂ ಕೂಡ ಅದನ್ನು ಕಾನೂನು ರೀತಿಯಲ್ಲಿ ನಾವು ಫೈಟ್ ಮಾಡ್ತಾ ಇದ್ದೀವಿ. ಕನ್ನಡಕ್ಕೆ ಮೊದಲ ಆದ್ಯತೆ ಇರಲೇಬೇಕು. ಚಲನಚಿತ್ರೋತ್ಸವ ಆಗಲಿ, ವಾರ್ತಾ ಇಲಾಖೆ ಆಗಲಿ, ಯಾವುದೇ ಆಗಲಿ, ಸೆನ್ಸರ್ ಮಂಡಳಿ ಕರ್ನಾಟಕ ಬಂದಾಗ ಕನ್ನಡಕ್ಕೆ ಮೊದಲ ಆದ್ಯತೆಯನ್ನು ಕೊಡಬೇಕು. ಕನ್ನಡದಲ್ಲಿ ಬರುವಂತಹ ಸಿನಿಮಾಗಳನ್ನು ಸರಿಯಾದ ರೀತಿಯಲ್ಲಿ ನೋಡಿ, ಸರಿಯಾದ ಜೂರಿಗಳನ್ನು ಆಯ್ಕೆ ಮಾಡಿ ಅದರ ಪ್ರಕಾರವೇ ಸಿನಿಮಾಗಳು ಸೆಲೆಕ್ಟ್ ಆಗಬೇಕು, ಸಿನಿಮಾಗಳನ್ನು ನೋಡಬೇಕು. ಈ ಸರಿ ಎಷ್ಟೋ ಜನ ನಿರಾಶೆ ಆಗಿದ್ದಾರೆ. ಅದರ ಬಗ್ಗೆ ಹೋರಾಟ ಮೇಡಮ್ ಅವರು ಹೋರಾಟ ಮಾಡಿದ್ದಾರೆ, ಅಲ್ಲಿ ನಾಗೇಶ್ ಅವರು ಇದ್ದಾರೆ, ತುಂಬ ಜನ, ರವೀಂದ್ರ ವಂಶ ಅವರು ಇದ್ದರು ಲಾಸ್ಟ್. ಈಗ ಅದು ಹೋರಾಟ ನಡೀತಿದೆ, ನೋಡೋಣ ಅದರ ರಿಸಲ್ಟ್ ಹೇಗೆ ಬರುತ್ತೆ ಅಂತ. ಅದರ ಜೊತೆ ನಾನು ಕೂಡ ಕಾನೂನು ಹೋರಾಟ ಮಾಡ್ತಾ ಇದ್ದೀನಿ. ಅದರಿಂದ ದಯವಿಟ್ಟು ಮಾಧ್ಯಮದವ್ರಿಗೂ ರಿಕ್ವೆಸ್ಟು ಏನು ಅಂದರೆ, ಎಲ್ಲರೂ ಕೂಡ ಕನ್ನಡ ಸಿನಿಮಾ ಹೊರತಾಗಿ ಯೋಚನೆ ಮಾಡುವಂಗಿಲ್ಲ. ಕನ್ನಡ ಅಂದರೆ ಕರ್ನಾಟಕದ್ದು, ಉಪ ಲ್ಯಾಂಗ್ವೇಜ್ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ. ಕರ್ನಾಟಕದಲ್ಲಿ ಕರ್ನಾಟಕದ ಸಿನಿಮಾಗಳಿಗೆ ನಾವು ಮೊದಲ ಆದ್ಯತೆಯನ್ನು ಕೊಡಬೇಕು. ಅದರಲ್ಲೂ ಒಂದು ಏನಂತಾರೆ, ಪೌರಾಣಿಕ, ಚಾರಿತ್ರಿಕ, ಬೇರೆ ಬೇರೆ ವಿಧಾನಗಳಲ್ಲಿ ಬರುವಂಥ ಸಿನಿಮಾಗಳನ್ನು ಅಟ್ಲೀಸ್ಟ್ ಒಂದೊಂದು ಸಿನಿಮಾಗಳನ್ನಾದರೂ ಜನರಿಗೆ ರೀಚ್ ಮಾಡುವಂಥ ಕೆಲಸವನ್ನು ಚಲನಚಿತ್ರೋತ್ಸವಗಳು ಮಾಡಬೇಕು, ವಾರ್ತಾ ಇಲಾಖೆಗಳು ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನ ಮನವಿ. ಹಾಗೆ ಹಾಡಿನ ವಿಷಯಕ್ಕೆ ಬರ್ತೀನಿ. ಋತುಸ್ಪರ್ಶ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅವರ ಅಭಿನಯ ನೋಡಿದಾಗ ಅವರು ಬಾಲ ನಟಿ ಅಂತ ಅನ್ಸಲ್ಲ. ಅದಕ್ಕೋಸ್ಕರನೇ ಗಣೇಶ್ ಅವರು ಹೇಳಿದ್ದು ಅನ್ಸುತ್ತೆ, ಮುಂದಿನ ದಿನಗಳಲ್ಲಿ ನಾಯಕಿ ನಟಿಯಾಗಿ ಬರಲಿ ಅಂತೇಳಿ. ಅದು ನಿಜವಾಗ್ಲೂ ಒಳ್ಳೆ ವಿಷಯ. ಆದ್ರಿಂದ ಮುಂದಿನ ದಿನಗಳಲ್ಲಿ ನಾಯಕಿಯಾಗಿ ಚಿತ್ರರಂಗ ಪ್ರವೇಶಿಸಲಿ ಅಂತ ಹೇಳಿ ದೇವರ ಹತ್ರ ಬೇಡ್ಕೊಳ್ತಾ ನನ್ನ ಮಾತನ್ನು ಇಲ್ಲಿ ಮುಗಿಸ್ತೀನಿ.
ನಮ್ಮ ಕ್ಷೇತ್ರದಲ್ಲಿ ಇವತ್ತು ಅಮಾವಾಸ್ಯೆ, 1 ಲಕ್ಷ ಇದು ಇವತ್ತು ರಾಣಿ ಹಬ್ಬಕ್ಕ ಮೈದಾನದಲ್ಲಿ ಎಳ್ಳಿನ ಬತ್ತಿಯನ್ನು ಹಚ್ಚತಕ್ಕಂಥ ಬೃಹತ್ ಕಾರ್ಯಕ್ರಮ ನಾನು ಗೋಪಾಲನವರು ಕೆಲವು ಸಂಘಟನೆಗಳು ಸೇರಿ ಮಾಡಿದ್ದೆವು. ನನಗೆ ಋತುಸ್ಪರ್ಶ ಬಗ್ಗೆ ಹೇಳಬೇಕಾದಲ್ಲ, ಅವಳು ಮೊದಲನೇ ಸರಿ ನೋಡಿದ್ದು ಅಂತ ಹೇಳಿದ್ರೆ ನಮ್ಮ ಶಿವಾಜಿ ಜಯಂತಿಲಿ ಒಂದು ನಮ್ಮ ಸದಾಶಿವ ಭಾಷಣದಲ್ಲಿ ಕಾರ್ಯಕ್ರಮದಲ್ಲಿ ಒಂದು ನೃತ್ಯ ನೋಡಿದೆ. ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಆಗಿಂದ ನಾನು ಅವಳ ಅಭಿಮಾನಿ ಆದೆ. ಯಾಕೆಂದರೆ leaders are made, artist are born ಅಂತ ಹೇಳ್ತಾರೆ. ಬಟ್ ಇವಳು ಎಲ್ಲ ಕ್ಷೇತ್ರಗಳಲ್ಲೂ ಅವಳ ವಯಸ್ಸಿಗೆ ಮೀರಿ ಸಾಧನೆಯನ್ನು ಮಾಡಿದ್ದಾಳೆ. ಈಗಷ್ಟೆಲ್ಲ ಮಾತಾಡಿದಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರು, ಗೆಳೆಯರು, ಮಾಧ್ಯಮ ಮಿತ್ರರು, ಗೆಳೆಯ ಗಣೇಶ್ ಆಗಲಿ ಅಥವಾ ಸ್ಪರ್ಶ ತಾಯಿ ತಂದೆ ಪ್ರವೀಣ್ ಅವರಾಗಲಿ, she is blessed child. ಯಾಕೆಂದರೆ ಇವತ್ತು ಬಹಳಷ್ಟು ಮಕ್ಕಳ ಪ್ರತಿಭೆಗಳನ್ನು ಮಾಧ್ಯಮದ ಸೀರಿಯಲ್ಗಳಲ್ಲಿ, ಸಿನಿಮಾಗಳಲ್ಲಿ ನಾವು ನೋಡ್ತಾ ಇರ್ತೇವೆ. She specially ಒಂದು ಪ್ರತಿಭೆ. ಆ ಪ್ರತಿಭೆಗೆ ಒಳ್ಳೆ ಕಥೆಗಳ ಮುಖೇನ ಒಳ್ಳೆ ಸಂದೇಶವನ್ನು ಈಗಷ್ಟೇ ಮಾತನಾಡಿದವರು ಹೇಳಿದರು. ಟೈಕೊಂಡೋ ಸಿನಿಮಾಲ್ಲಿ ಬೇರೆ ಎಲ್ಲ ಪಾಯಿಂಟ್ ಆಫ್ ವ್ಯೂಗಿನ ಅದು ನೋಡಿ ಇನ್ಸ್ಪೈರ್ ಆಗಬೇಕು ಅಂತೇಳಿ ಖಂಡಿತವಾಗ್ಲೂ ಅದು ಅವಶ್ಯಕತೆ ಇದೆ. ಮಕ್ಕಳೊಂದು ಸಿನಿಮಾ ನೋಡಿ ಈಚೆ ಬಂದರೆ ಎಲ್ಲೋ ಒಂದು ಕಡೆ ಬಂಗಾರದ ಮನುಷ್ಯ ಆಗಲಿ, ಅಥವಾ ಮೊನ್ನೆ ಯುದ್ಧಕಾಂಡ ನೋಡಿದೆ ಸಿನಿಮಾ, ಏನು ಅದ್ಭುತವಾಗಿ ಆ ಸ್ಕ್ರೀನ್ ಪ್ಲೇ ಮಾಡಿ ಆ ಸಿನಿಮಾ ಪ್ರೆಸೆಂಟ್ ಮಾಡಿದ್ದಾರೆ ಅಂದರೆ ನಾನು ಅಂದ್ಕೊಂಡೆ ಪ್ಯಾನ್ ಇಂಡಿಯಾಲ್ಲಿ ಇಂಥ ಸಿನಿಮಾ ಬರಬೇಕು ಅಂತ ಅಂದ್ಕೊಂಡೆ. ಇದು ಭಾಳ ಅವಶ್ಯಕ. ಸಿನಿಮಾಗಳು 200-300 ನಮ್ಮಲ್ಲಿ ಮಾಡ್ತೇವೆ, ಆದರೆ ಎಷ್ಟು ಜನಗಳಿಗೆ ಮುಟ್ತವೆ, ಮುಟ್ಟಿಸ್ತಾರೆ, ಅಥವಾ ಹೇಗೆ ಪ್ಲ್ಯಾಟ್ಫಾರ್ಮ್ಗಳಲ್ಲಿ OTT platform ಆಗಲಿ ಅಥವಾ ಬೇರೆ ಪ್ಯಾನ್ ಇಂಡಿಯಾ ಸಿನಿಮಾಗಳು ನಿಜ ಅಂದ್ಕೊಂಡೆ ನಾನು. ಆ ಸಿನಿಮಾ ನೋಡಾದ್ಮೇಲೆ ಪ್ಯಾನ್ ಇಂಡಿಯಾಗೆ ಈ ಸಿನಿಮಾ ಸೂಕ್ತ, ಎಲ್ಲ ಭಾಷೆಗೂ ತೆಗೆದುಕೊಂಡು ಹೋಗ್ಬೋದು ಅಂತೇಳಿ. ಹಾಗೆ ಅವಳ ದೃಶ್ಯಾವಳಿಗಳನ್ನು ಈ ಒಂದು ರಾಮನ ಬಗ್ಗೆ ಮಾಡಿರ್ತಕ್ಕಂಥ ಗೀತೆಯನ್ನು ನಾನು ನೋಡಿಲ್ಲ, ನೋಡ್ತೇನೆ. ಬೇಕು, ಮನರಂಜನೆ ಇಲ್ಲದೇ ಹೋದರೆ ಮನುಷ್ಯ ಇರ್ಲಿಕ್ಕೆ ಆಗೋದಿಲ್ಲ. ಈ ಮಧ್ಯೆ ಅವಳ ಹಿಂದೆ ಮಾಡಿದಂಥ ಸಿನಿಮಾ ಆಗಲಿ ಅಥವಾ ಇಂಥ ತಂದೆ ತಾಯಿಗಳ ಮುಖೇನ ಅವಳು ಇಷ್ಟೆಲ್ಲ ತನ್ನ ಸುಪ್ತವಾಗಿರ್ತಕ್ಕಂಥ ಪ್ರತಿಭೆಯನ್ನು ಹೊರಹೋಗ್ಲಿಕ್ಕೆ ತಂದೆ ತಾಯಿಗಳ ಕಾರಣ, ನೀವು ಕಾರಣ. ಅವಳು ಒಳ್ಳೆಯ ಪ್ರತಿಭಾನ್ವಿತಳಾಗಲಿ ಮತ್ತು ಜೊತೆಗೆ ಒಳ್ಳೊಳ್ಳೆಯ ಕಥಾವಸ್ತುಗಳು ಬರಲಿ. ಯಾಕಂದರೆ ಮಕ್ಕಳ ಸಿನಿಮಾ ನನಗಿನ್ನೂ ಒಂದು ಕೋರಿತಾ, ನನಗಿನ್ನೂ ನೆನಪಿದೆ, ನಾನು ಎಲ್ಲೋ ಒಂದು ಕಡೆ 4ನೇದೋ 5ನೇ ವಯಸ್ಸಿನಲ್ಲಿ ಮುದ್ದು ಮೀನಾ ಅಂತ ಕಾಣುತ್ತೆ, ಒಂದು ಸಣ್ಣ ಸಿನಿಮಾ, ಒಂದು ಕಥೆಯ ಸಿನಿಮಾ ನೋಡಿದೆ. ಅದೆಷ್ಟು ಪ್ರಭಾವ ಬೀರ್ತು, ನಮ್ಮ ಮಕ್ಕಳು ಎಷ್ಟು ಪ್ರಭಾವ ಬೀರ್ತು. ನಾಗರಹೊಳೆ ಸಿನಿಮಾಗಳು ಎವರ್ ಗ್ರೀನ್ ಆಗ ಮಕ್ಳಿಗೆ ಮೋಟಿವೇಟ್ ಆಗಬೇಕು.
ಮಕ್ಕಳ ಸಿನಿಮಾ ಅಂದರೆ. ಮತ್ತು ಆ ರೀತಿಯಾಗಿ ಸಿನಿಮಾ ಮಾಡ್ತಕ್ಕಂಥ ನಿರ್ದೇಶಕರ ಪಾತ್ರ ಏನಿತ್ತು, ಫಿಲ್ಮ್ is directors media ಅಂತ ಹೇಳ್ತಾರೆ, ಅದು ಅವಶ್ಯಕತೆ ಇದೆ ಅಂತಕ್ಕಂಥ ಮಾತು ಹೇಳಿ, ನಾವು ಇತ್ತೀಚೆಗೆ ಒಂದು ಮಕ್ಕಳ ಸಿನಿಮಾವನ್ನು ನಮ್ಮ ಸ್ನೇಹಿತರ, ನನ್ನ ಬ್ರದರ್ಸ್ ಎಲ್ಲ ಮಾಡಿದ್ದೀವಿ, ಇನ್ನು ಹೊರಗಡೆ ತರಬೇಕಾಗಿದೆ. ಒಳ್ಳೇದಾಗಲಿ, ಆಲ್ the best ಅಮ್ಮ. ನಮ್ಮಲ್ಲಿ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಒಳ್ಳೆ ಚಿತ್ರ ಮಾಡ್ತಾರೆ, ಚಿತ್ರ ಜನಗಳಿಗೆ ಮುಟ್ಟೋದೇ ಇಲ್ಲ. ಅದು ಕಾರಣ ಆಯ್ತು ಆ ಗ್ಯಾಪ್ ಮುಚ್ಚುವಲ್ಲಿ. ಮತ್ತು ಮಾತಾಡಿದವರೆಲ್ಲ ಹೇಳಿದ್ರು ಕನ್ನಡ ಚಿತ್ರಗಳು ಮೊದಲ ಆದ್ಯತೆ ಅಂತ. ಖಂಡಿತವಾಗ್ಲೂ ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಯಾರು ಇಲ್ಲಿ ಕನ್ನಡನೇ ಆದ್ಯತೆ ಕರ್ನಾಟಕದಲ್ಲಿ. ಒಳ್ಳೆ ಭಾಷೆಗಳ ಚಿತ್ರಗಳು ಬರಲಿ, ಬೇಡ ಅಂತ ಹೇಳೋದಿಲ್ಲ. ಹಾಗಂತ ಹೇಳಿ ನಮ್ಮ ತಾಯಿನ ಹೊರಗಡೆ ಹಾಕ್ಬಿಟ್ಟು ಪಕ್ಕದ ಮನೆಯವ್ರಿಗೆ ಅಲಂಕಾರ ಮಾಡಿ ಸಿಂಗಾರ ಮಾಡಿ ಹೊಗಳೋದ್ರಲ್ಲಿ ಅರ್ಥ ಇಲ್ಲ.
ಹಬ್ಬದ ಹಾರ್ದಿಕ ಶುಭಾಶಯಗಳು. ರಾಷ್ಟ್ರಮಟ್ಟದ ರಾಮೋತ್ಸವ ಮೊದಲ ವಾರ್ಷಿಕೋತ್ಸವದಲ್ಲಿ ನಮ್ಮ ಅಯೋಧ್ಯೆ ರಾಮ ವಿಡಿಯೋ ಸಾಂಗು ಕಳಿಸಿದ್ವಿ. ಇನ್ನೂ ರಿಸಲ್ಟ್ ಬಂದಿಲ್ಲ, ಯಾಕೆಂದರೆ ಕುಂಭಮೇಳ ಬಂತು ಅಂತ ಪೋಸ್ಟ್ಪೋನ್ ಮಾಡಿದ್ರು. ಇವಾಗ ಇನ್ನೂ ರಿಸಲ್ಟ್ ಬಂದಿಲ್ಲ. ಅದಕ್ಕೆ ನಮ್ಮ ಅಯೋಧ್ಯೆ ರಾಮ ವಿಡಿಯೋ ಸಾಂಗ್ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.